ಅದು ಬರೋಬ್ಬರಿ 189 ದಿನಗಳ ಸೆರೆವಾಸ. ಹೊರಗೆ ಇವತ್ತು ಹೋಗ್ತೀನಿ, ನಾಳೆ ಹೋಗ್ತೀನಿ ಅಂತ ಕನವರಿಸ್ತಾ ಇದ್ದ ದಿನಗಳೆಷ್ಟೋ. ಹೌದು, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರದ ಅತಿಥಿಯಾಗಿದ್ದಂತ Pavithra Gowda ಸ್ಥಿತಿಯಂತೂ ವಿಲವಿಲ ಎಂಬಂತಿತ್ತು. ಆದ್ರೀಗ ಈ ಒದ್ದಾಟಕ್ಕೆ, ಈ ಸಂಕಟಕ್ಕೆ ಬ್ರೇಕ್ ಬಿದ್ದಿದೆ. 6 ತಿಂಗಳುಗಳ ಬಳಿಕ ಪವಿತ್ರಾ ರಿಲೀಸ್ ಆಗಿದ್ದು ಪಾಪ ಕಳೆದುಕೊಳ್ಳೋಕೆ ದೇವರ ಮೊರೆ ಹೋಗಿದ್ದಾರೆ. ದರ್ಶನ್ಗಾಗಿಯೂ ಪೂಜೆಯನ್ನ ಇದೇ ಸಂದರ್ಭದಲ್ಲಿ ಮಾಡಿಸಿದ್ದು ವೆರಿ ಇಂಟ್ರೆಸ್ಟಿಂಗ್ ಆಗಿತ್ತು.
6 ತಿಂಗಳ ಸೆರೆವಾಸ, ಒಂದೊಂದು ದಿನವೂ ನರಕ. ಕಂಬಿಯಿಂದ ಯಾವಾಗ ಹೊರಬರ್ತೀನೋ, ಎಂದು ಬಂಧ ಮುಕ್ತನಾಗ್ತೀನೋ ಅಂತ ಪರಪ್ಪನ ಅಗ್ರಹಾರದಲ್ಲಿ ಚಾತಕ ಪಕ್ಷಿಯಂತೆ ಕಾಯ್ತಿದ್ಲು Pavithra Gowda. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ತಗಲಾಕೊಂಡು ವಿಲ ವಿಲ ಅಂತ ಒದ್ದಾಡ್ತಿದ್ಲು. ಆದ್ರೀಗ Pavithra Gowda ಸೆರೆವಾಸಕ್ಕೆ ಇಂದು ಮುಕ್ತಿ ಸಿಕ್ಕಿದೆ. 6 ತಿಂಗಳ ಸೆರೆವಾಸಕ್ಕೆ ಮುಕ್ತಿ. ನಗ್ತಲೇ ಬಂದ Pavithra Gowda. ಕಾರಾಗೃಹದಿಂದ ಹೊರಬರ್ತಿದ್ದಂತೆ ಹರಕೆ ತೀರಿಸಿದ ಪವಿತ್ರ. ಪವಿತ್ರ ಬಿಡುಗಡೆಯಾಗಿದ್ದೇ ತಡ, ಖುಷಿಗೆ ಪಾರವೇ ಇರಲಿಲ್ಲ ನೋಡಿ. ನಗನಗ್ತಲೇ ಜೈಲಿನಿಂದ ಸುಬ್ಬಿ ಎಂಟ್ರಿ ಕೊಟ್ಟೇ ಬಿಟ್ಲು. ಕಾರಾಗೃಹದಿಂದ ಹೊರಬರ್ತಿದ್ದಂತೆ ಜೈಲು ಬಳಿ ಇರೋ ದೇಗುಲಕ್ಕೆ ಭೇಟಿ ನೀಡಿದ ಪವಿತ್ರ ತಾಯಿ ಜೊತೆ ಪೂಜೆ ಸಲ್ಲಿಸಿದ್ಲು. ಮಗಳು ಜೈಲಿಂದ ರಿಲೀಸ್ ಆಗಲೆಂದು ಹರಕೆ ಹೊತ್ತಿದ್ದ ತಾಯಿ, ಮಗಳು ಬೇಗನೆ ಜೈಲಿಂದ ಬಿಡುಗಡೆಯಾಗ್ಲಿ ಅಂತ ಪವಿತ್ರ ತಾಯಿ ಭಾಗ್ಯಮ್ಮ ದೇವರ ಮೊರೆ ಹೋಗಿದ್ರು. ತಲಘಟ್ಪುರದಲ್ಲಿರೋ ಮನೆ ದೇವರು ವಜ್ರಮುನೇಶ್ವರನಿಗೆ ಹರಕೆ ಹೊತ್ಕೊಂಡಿದ್ರು. ಹೀಗಾಗಿ ಜೈಲಿನಿಂದ ರಿಲೀಸ್ ಆಗ್ತಾ ಇದ್ದಂತೆ Pavithra Gowda ತಾಯಿ ಹೊತ್ತಿದ್ದ ಹರಕೆ ತೀರಿಸಿದಾಳೆ. ಹಣೆಗೆ ವಿಭೂತಿ, ಕೈಯಲ್ಲಿ ಅಗರಬತ್ತಿ ಹಿಡಿದು ಪೂಜೆ ಸಲ್ಲಿಸಿದಾಳೆ. ಶ್ವೇತವಸ್ತ್ರಧಾರಿಯಾಗಿ ಸೋದರ ಹಾಗೂ ತಾಯಿ ಭಾಗ್ಯಮ್ಮನ ಜೊತೆ ದೇಗುಲಕ್ಕೆ 7 ಸುತ್ತು ಪ್ರದಕ್ಷಿಣೆ ಹಾಕಿದಾಳೆ. ದೇವಸ್ಥಾನದ ಮುಂಭಾಗದ ಗರುಡಗಂಬಕ್ಕೆ ನಮಸ್ಕರಿಸಿದಾಳೆ. ಇದೇ ವೇಳೆ ಸಂಬಂಧಿಕರು ಕುಂಬಳಕಾಯಿ ಒಡೆದು ದೃಷ್ಟಿ ತೆಗೆದಿದ್ದಾರೆ. ದರ್ಶನ್ ಹೆಸರಿನಲ್ಲೂ ಪೂಜೆ ಸಲ್ಲಿಸಿದ Pavithra Gowda. ಪವಿತ್ರ ಕೇವಲ ತನ್ನ ಒಳಿತಿಗೆ ಮಾತ್ರ ಪೂಜೆ ಮಾಡಲಿಲ್ಲ, ಬದಲಾಗಿ ದರ್ಶನ್ ಹೆಸರಲ್ಲೂ ಅರ್ಚನೆ ಮಾಡಿಸಿದಾಳೆ. ಪೂಜೆ ವೇಳೆ ಪವಿತ್ರ ತಾಯಿ ಭಾಗ್ಯಮ್ಮ ದರ್ಶನ್ ಹೆಸರು ಹೇಳ ಅಂತ ಮಗಳನ್ನ ಕೇಳಿದ್ರು. ಆಗ ಪವಿತ್ರ ಆಗ್ಲಿ ಅಂತ ದರ್ಶನ್ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ಲು.
ಯಶವಂತ ನಾಮಧೇಯಸ್ಯ ವಿಶಾಲ್ ನಾಮಧೇಯಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನ ದೇವತಾ ಸರ್ವದೋಷಾವ್ರಯ ದೇವತಾ ಶ್ರೀ ವಜ್ರಮಣೇಶ್ವರ ಸ್ವಾಮಿ ದೇವತಾಯ.
ಜಾಮೀನು ಸಿಕ್ಕ ಬಳಿಕ ಬಿಡುಗಡೆಗೆ 4 ದಿನಗಳಾಗಿದ್ಯಾಕೆ ಅನ್ನೋ ಬಗ್ಗೆ ಪವಿತ್ರ ಗೌಡ ಪರ ವಕೀಲೆ ಶಿಲ್ಪಾ ಪ್ರತಿಕ್ರಿಯಿಸಿದ್ದು ಹೀಗೆ.
ಯಾಕೆ ಲೇಟ್ ಆಯಿತು ಅಂತ ಹೇಳಿದ್ರೆ, ನಿನ್ನೆ ಏನಂದರೆ ಕೋರ್ಟಿಂದ ಕಾಪಿ ಏನಂತ ಅಂದರೆ ಬರೋದು ಸ್ವಲ್ಪ ಟ್ರಾಫಿಕಲ್ಲಿ ಲೇಟ್ ಆಗಿದ್ರಿಂದ ಇವತ್ತು ಪವಿತ್ರ ಗೌಡ ಅವರು ರಿಲೀಸ್ ಆಗಿದ್ದಾರೆ. ಮತ್ತು ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಏನಂತ ಅಂದರೆ ಜಡ್ಜ್ಮೆಂಟ್ ಬಂದು ಇದು ರಿಪೋರ್ಟಬಲ್ ಜಡ್ಜ್ಮೆಂಟು. ಸೊ ಆ ಒಂದು ಕಾರಣಕ್ಕೆ ನಮಗೆ ಜಡ್ಜ್ಮೆಂಟ್ ಕಾಪಿ ಕೊಡೋದು ಕೂಡ ಸ್ವಲ್ಪ ಡಿಲೇ ಆಯಿತು. ಅದರಿಂದ ಏನಂತ ಅಂದರೆ ಲೇಟಾಗಿ ಇವತ್ತು ರಿಲೀಸ್ ಆಗಿದ್ದಾರೆ ಸರ್.
ಪವಿತ್ರ ಗೌಡ ಬಗ್ಗೆ ಮಾತನಾಡಿದ ಮಾಜಿ ಪತಿ ಸಂಜಯ್ ಸಿಂಗ್, ನನಗೆ ಪವಿತ್ರ ಮೇಲೆ ಪ್ರೀತಿ ಹೋಗಿಲ್ಲ ಅಂತ ಹೇಳಿದ್ರು.
ನಾನು ನನ್ನ ಮಗಳು ಒಂದು ಮೂರ್ನಾಲ್ಕು ಸತಿ ಫೋನಲ್ಲಿ ಮಾತಾಡಿರ್ಬೋದು. ಪವಿತ್ರ ಮನಸ್ಸಲ್ಲಿ ನಾನು ಇದ್ದೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಮನಸ್ಸಲ್ಲಿ ಪವಿತ್ರ ಇದೆ ಅಂತ ಎಲ್ಲರಿಗೂ ಗೊತ್ತು.
ಬೇಲ್ ಮಂಜೂರಾದ್ರೂ ಹೊರಬರಲಾಗದೆ A6 A7 ಒದ್ದಾಟ. ಶ್ಯೂರಿಟಿ ಸಲ್ಲಿಸೋಕಾಗ್ತಿಲ್ಲ ಅಂತ A6 Jagadish ತಾಯಿ ಕಣ್ಣೀರು. ಒಂದೆಡೆ ಪವಿತ್ರ ಗೌಡ ಜೈಲಿನಿಂದ ಹೊರಬಂದ್ರೆ, ಮತ್ತೊಂದೆಡೆ ಇದೇ ಪ್ರಕರಣದ A6 Jagadish, A7 Anukumar surety ಸಿಗದೆ ಒದ್ದಾಡ್ತಿದ್ದಾರೆ. ಹೈಕೋರ್ಟ್ ಏನೋ ಜಾಮೀನು ನೀಡಿ ಆದೇಶಿಸಿದೆ, ಆದ್ರೆ ಇಬ್ಬರ ಪರವಾಗಿ ಶ್ಯೂರಿಟಿ ಸಲ್ಲಿಸೋದಕ್ಕೆ ಯಾರೊಬ್ಬರೂ ಬರ್ತಿಲ್ಲ.
ಯಾರು ನಮ್ಮ ಕಡೆ ಯಾರು ಇಲ್ಲ, ಹೊಲ ಇಲ್ಲ, ಏನೂ ಇಲ್ಲ ನಮಗೆ. ಹಂಗಾಗಿ ಪಾಣಿ ಬೇಕು, ಸುರಿಟಿ ಬೇಕು ಅಂತಾರೆ. ಯಾರು ಸಿಗ್ತಿಲ್ಲ ಸರ್. ಅವತ್ತಿಂದ ಹುಡುಕ್ತಾ ಇದೀವಿ ನಾವು.
ಬೇಲ್ ಸಿಕ್ಕರು ದರ್ಶನ್ಗೆ ಸುಪ್ರೀಂ ಕೋರ್ಟ್ ಟೆನ್ಷನ್. ಕೊಲೆ ಆರೋಪಿ ದರ್ಶನ್ಗೆ ಜಾಮೀನು ಸಿಕ್ಕರೂ ಟೆನ್ಷನ್ ಮಾತ್ರ ಕಡಿಮೆ ಆಗಿಲ್ಲ. ಹೈಕೋರ್ಟ್ ಆದೇಶ ಪ್ರಶ್ನಿಸಿ ದರ್ಶನ್ ಸೇರಿ ಪ್ರಮುಖ ಆರೋಪಿಗಳ ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೆ ಪೊಲೀಸರು ಸಜ್ಜಾಗಿದ್ದಾರೆ. ಗೃಹ ಇಲಾಖೆಯ ಅನುಮತಿಗಾಗಿ ಪತ್ರವನ್ನು ಬರೆದಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗ ಜಾಮೀನು ದೊರೆತಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಅದ್ರ ಬಗ್ಗೆ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ಜೂನ್ 11ರಿಂದ ಮನೆಯಿಂದ ದೂರವೇ ಉಳಿದಿದ್ದ ಪವಿತ್ರ ಕೊನೆಗೂ ಮನೆಗೆ ವಾಪಸ್ಸಾಗಿದ್ದಾಳೆ. ಬನಶಂಕರಿ 6ನೇ ಹಂತದ ತಾಯಿ ಭಾಗ್ಯಮ್ಮ ನಿವಾಸದಲ್ಲಿ ಉಳ್ಕೊಂಡಿದ್ದಾಳೆ. ಆದ್ರೆ ದರ್ಶನ್ ನಂಬಿ ಬಂದು ಜೈಲು ಸೇರಿರೋ A6 Jagadish, A7 Anukumar ಮುಂದೆ ಏನ್ ಮಾಡೋದು ಅಂತ ಒದ್ದಾಡ್ತಿದ್ದಾರೆ. Bureau report, TV9.